ಗೆಳೆಯರೇ, ಯೋನೋ ಆ್ಯಪ್ನಲ್ಲಿ ನಾವು ಫೋನ್ ನಂಬರ್ ಮೂಲಕ ಹಣವನ್ನು ವರ್ಗಾಯಿಸಬೇಕು ಅಂದರೆ ಅಲ್ಲಿ ಮೊದಲು ಯು ಪಿ ಐನ ಆ್ಯಕ್ಟಿವೇಟ್ ಮಾಡ್ಕೋಬೇಕು. ಯೋನೋ ಆ್ಯಪ್ನ ಒಂದು ಯು ಪಿ ಐನ ಆ್ಯಕ್ಟಿವೇಟ್ ಮಾಡೋದು ಹೆಂಗೆ ಹೇಗೆ ಅಂತ ನಾನು ಮೊದಲು ಹೇಳ್ತೀನಿ. ನಂತರದಲ್ಲಿ ಹಣವನ್ನು ವರ್ಗಾಯಿಸೋದನ್ನು ಹೇಳ್ತೀನಿ. ಮೊದಲು Yono S B I ಆ್ಯಪ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಓಪನ್ ಮಾಡಿಬಿಟ್ಟು ನಾವು ಯು ಪಿ ಐ ಆಪ್ಷನ್ ಎಲ್ಲಿದೆ, ಯಾವ ರೀತಿ ಪ್ರೊಸೆಸ್ ಇದೆ ಅಂತ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಆ್ಯಪ್ನ ಈ ರೀತಿ ನಾನು ಓಪನ್ ಮಾಡಿ ಲಾಗಿನ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಯೋನೋ ಪೇ ಅಂತ ಒಂದು ಆಪ್ಷನ್ ಇದೆ ನೋಡಿ, ಯೋನೋ ಪೇ ಅಂತ ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಯು ಪಿ ಐ ಅಂತ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯು ಪಿ ಐ ಅಂತ ಇಲ್ಲಿದೆ ನೋಡಿ. ನಂತರದಲ್ಲಿ ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಈ ರೀತಿ ಒಂದು ಸಿಮ್ ಕಾರ್ಡ್ ಇಲ್ಲಿ ಬರ್ತಾ ಇದೆ. ಒಂದಕ್ಕಿಂತ ಜಾಸ್ತಿ ಎರಡು ಸಿಮ್ ಇದ್ರೆ ಎರಡು ಸಿಮ್ ತೋರಿಸುತ್ತೆ. ಅದರಲ್ಲಿ ಯಾವ ಸಿಮ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಬ್ಯಾಂಕಲ್ಲಿ ಕೊಟ್ಟಿರುವಂಥ ಸಿಮ್ ಯಾವುದು ಅಂತ ಈ ರೀತಿ ಸೆಲೆಕ್ಟ್ ಮಾಡಿದ ತಕ್ಷಣದಲ್ಲಿ ಸಿಮ್ ಅನ್ನೋದು ವೆರಿಫೈ ಆಗುತ್ತೆ. ಸಿಮ್ ಸಿಮ್ ವೆರಿಫಿಕೇಶನ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸಿಮ್ ಅನ್ನೋದು ಸಕ್ಸಸ್ಫುಲ್ ಆಗಿ ವೆರಿಫೈ ಆದ ನಂತರದಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಒಂದು ಹೊಸ ಪೇಜ್ ಬರುತ್ತೆ. ಅದಕ್ಕೆ ಒ ಟಿ ಪಿ ಕೂಡ ಬರುತ್ತೆ ಸ್ನೇಹಿತರೆ. ಒ ಟಿ ಪಿ ಆಟೋಮೆಟಿಕ್ ಆಗಿ ತಗೊಳುತ್ತೆ, ನಾವು ಹಾಕುವಂಥ ಅವಶ್ಯಕತೆ ಇಲ್ಲ. ನಂತರದಲ್ಲಿ ಇಲ್ಲಿ ಎರಡು ಅಕೌಂಟ್ ತೋರಿಸ್ತಾ ಇದೆ ಸ್ನೇಹಿತರೆ. ಆಲ್ರೆಡಿ ನಾನು ಆ್ಯಡ್ ಮಾಡಿದ್ದೀನಿ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಕೌಂಟನ್ನು ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಏನಿದೆ, ಎಂಟರ್ ಒ ಟಿ ಪಿ ಅಂತ ಬರ್ತಾ ಇದೆ. ಒ ಟಿ ಪಿನ ಹಾಕಿಬಿಟ್ಟು ನಾವು ಯು ಪಿ ಐ ಪಿನ್ನನ್ನು ಸೆಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, enter six digit U P I pin ಅಂತ ಬಂತು. ಯು ಪಿ ಐ ಪಿನ್ನನ್ನು ಹಾಕಿದ ಹಾಕಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ನಮ್ಮ ಪಿನ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಸೆಟ್ ಆಗುತ್ತೆ. ಇಲ್ಲಿ ನೋಡಿ, ಈ ರೀತಿ ಕೆಲವೊಂದಿಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಬರುತ್ತೆ. ಇಲ್ಲಿ ಬಾಕ್ಸ್ ಮೇಲೆ ಟಿಕ್ ಮಾಡಿಬಿಟ್ಟು ಅದಕ್ಕೆ ಕನ್ಸೆಂಟ್ ಕೊಡಿ. ಕನ್ಸೆಂಟ್ ಕೊಟ್ಟ ಮೇಲೆ ಈ ರೀತಿ ಕನ್ಸೆಂಟ್ ಕೊಟ್ಟ ನಂತರದಲ್ಲಿ I agree ಅಂತ ಕ್ಲಿಕ್ ಮಾಡ್ಕೊಳ್ಳಿ. I agree ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನೀವು ಸಂಪೂರ್ಣವಾಗಿ ಯು ಪಿ ಐನ ಆಕ್ಟಿವೇಟ್ ಮಾಡ್ಕೊಂಡಿದ್ದೀರಾ. ಮಾಡಿದ ನಂತರದಲ್ಲಿ ಇಲ್ಲಿ ಮೊಬೈಲ್ ಫೋನ್ ನಂಬರ್ನ ಮೂಲಕ ಅಥವಾ ಅಕೌಂಟ್ ನಂಬರ್ ಮೂಲಕ ಅಥವಾ ಯಾವುದೇ ಒಂದು ವಿಧಾನದ U P I I D ಮೂಲಕ ನೀವು ಇಲ್ಲಿ ಪೇಮೆಂಟ್ ಮಾಡ್ಬೋದು. ಫೋನ್ ನಂಬರ್ ಮೂಲಕ ನೀವು ಯಾವುದೇ ಬೇರೆ ಬ್ಯಾಂಕ್ ಅಕೌಂಟ್ಗೆ ಅಥವಾ ಅವರು ಯಾವುದೇ ಬ್ಯಾಂಕ್ ಅಕೌಂಟ್ನ ಯೂಸ್ ಮಾಡ್ತಾ ಇದ್ರು ಕೂಡ ನೀವು ನಿಮ್ಮ ಸ್ನೇಹಿತರಿಗೆ ಫೋನ್ ನಂಬರ್ ಮೂಲಕ ಇಲ್ಲಿ ಯೋನೋ ಆ್ಯಪ್ ಮೂಲಕ ಹಣವನ್ನು ಈಸಿಯಾಗಿ ವರ್ಗಾವಣೆ ಮಾಡಬಹುದು.